ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್. ಇಲ್ಲಿ ನೀವು ನೋಡ್ತಿದ್ದೀರಲ್ಲ ಈ ಫೋಟೋದಲ್ಲಿ, ಇವನೇ ನವೀನ್, ಕುಖ್ಯಾತ ಕಳ್ಳ. ಕಳ್ಳ ಅಂದ್ರೆ ತಪ್ಪಾಗಲ್ಲ. ಅರ್ಜುನನ ಹೆಸರಲ್ಲಿ, ಅರ್ಜುನ ಸಮಾಧಿ ಹೆಸರಲ್ಲಿ ದಂಧೆ ಮಾಡಿದಂಥ ದಂಧೆಕೋರ ಇವನು. ಈಗಾಗಲೇ ಇವನ ವಿರುದ್ಧ ಈಗಾಗಲೇ ಫಾರೆಸ್ಟಲ್ಲೂ ಕೂಡ ಕಂಪ್ಲೇಂಟ್ ದಾಖಲಾಗಿದೆ. ಸಕಲೇಶಪುರ ಪೊಲೀಸ್ ಠಾಣೆಯಲ್ಲೂ ಕೂಡ ಈತನ ವಿರುದ್ಧ ಆಗಲೇ ಎರಡೆರಡು ಸಂಘಟನೆಗಳು ಕೂಡ ಈಗಾಗಲೇ ದಾಖ ಕಂಪ್ಲೇಂಟನ್ನು ಕೂಡ ಕೊಟ್ಟಿದೆ. ಈಗಾಗಲೇ ಎಲ್ಲ ನ್ಯೂಸ್ ಚಾನಲ್ಗಳವರು ಒಂದು ರಾರಾಜಿಸ್ತಿದ್ದಾನೆ. ಇವನು ಯಾವ ಥರ ಮಾಡಿದಾನೆ ಅಂದರೆ, ದರ್ಶನ್ ಅವ್ರು ಕೊಟ್ಟಿದ್ದ ಹಣನೂ ಕೂಡ, ಕಲ್ಲನ್ನು ಕೂಡ, ಆ ಕಲ್ಲನ್ನೇ ಅರಣ್ಯದವ್ರಿಗೆ ಮಾರ್ಕೊಂಡು ಆ ದುಡ್ಡನ್ನು ಹಾಕಿಸ್ಕೊಂಡು ಅದನ್ನು ಕೂಡ ಗ್ರೂಪಲ್ಲಿರೋ ಜನಕ್ಕೆ ಹೇಳಿಲ್ಲ. ಇವತ್ತಿನ ತನಕ ಯಾವುದೇ ಈ ಗ್ರೂಪಲ್ಲಿ ಒಂದೇ ಒಂದು ಟ್ರಾನ್ಸಾಕ್ಷನ್ ಕೂಡ ಅವನು ಅಫಿಷಿಯಲ್ ಆಗಿ ಇಷ್ಟಿಷ್ಟೇ ದುಡ್ಡು ಬರ್ತದೆ ಅಂತ ಎಲ್ಲೂ ಕೂಡ ಅವನು ತೋರಿಸಿಲ್ಲ. ಬರೀ ಬಾಯಿ ಮಾತ್ರ ಹೇಳೋದು, ನಲ್ವತ್ತು ಸಾವಿರ ಆಗಿದೆ, ಇಪ್ಪತ್ತು ಸಾವಿರ ಆಗಿದೆ, ಹತ್ತು ಸಾವಿರ ಆಗಿದೆ ಅಂತ. ಆದರೆ ಈತ ಸರಿಯಾದ ದುಡ್ಡನ್ನು ಮೊತ್ತದಲ್ಲಿ ಕಲೆಕ್ಟ್ ಮಾಡಿದ್ದಾನೆ. ಇವನ್ ತಾಕತ್ತಿದ್ದಿದ್ರೆ ನಿನ್ನೆ ಕರೆಕ್ಟಾಗಿ ನಿನ್ನೆ ಸಂಜೆ ಗಂಟೆ ಎಲ್ಲರನ್ನೂ ಕೂತ್ಕೊಂಡು ಮಕ್ಕರ್ ಮಾಡಿದ್ನಲ್ಲ ಗ್ರೂಪಲ್ಲಿ, ಗ್ರೂಪಲ್ಲೆಲ್ಲ ಇದರಲ್ಲ ಓ ಅಂತ ಚಪ್ಪಳೆ ಹಾಕ್ತಿರಲ್ಲ ಮಕ್ಕರ್ ಮಾಡಿದ ತಕ್ಷಣನೇ, ಓ ನಾ ಬರ್ತಿದ್ದೀನಿ ನಾ ಬರ್ತಿದ್ದೀನಿ, ಬೆಳಗಿನ ಸಂಜೆ ಗಂಟ ಕಾಗಿ ಆರಿಸಿದ್ದ ನಮ್ಮ ಮಗ ಇವನು. ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ. ನೀನು ಸವಾಲು ಹಾಕಿದ ತಕ್ಷಣ ಸವಾಲು ತೆಗೆದುಕೊಂಡಂಥ ಹುಡುಗರೆಲ್ಲ ಬಂದಿದ್ರು ಅಂತಂದಮೇಲೆ ನೀನು ಬರಬೇಕಿತ್ತು ತಾನೇ. ಮಾಧ್ಯಮದವ್ರಾಗ ನಾವು ಬರ್ತಿದ್ವಲ್ಲ, ಬರಬೇಕಿತ್ತಲ್ಲ ನಿನ್ನ ಯೋಗ್ಯತೆಗೆ. ನೀನು ಕಳ್ಳಾಗಿದ್ದಕ್ಕೆ ನೀನು ಬರೋಕ್ಕಾಗ್ತಾಯಿಲ್ಲ ನಿನ್ನ ಕೈಲಿ. ಇದರಲ್ಲಿ ಸಾವಿರಾರು ರೂಪಾಯಿ ನಡೆದಿಲ್ಲ, ಮತ್ತು ಕೋಟ್ಯಾಂತರ ರೂಪಾಯಿ ನಡೀಲಿಲ್ಲ, ಲಕ್ಷಾಂತರ ರೂಪಾಯಿ ಲೆವೆಲ್ ಸ್ಕ್ಯಾಮ್ ಆಗಿದೆ. ಇದನ್ನು ಸರಿಯಾದ ರೀತಿ ಶಿಕ್ಷೆ ಆಗಬೇಕು.